ಇಂದು ಮೈಸೂರಿನಲ್ಲಿ ಏಕಲವ್ಯನಗರದಲ್ಲಿ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀಮಾನ್ ಶಾಸಕರಾದ ಜಿ ಟಿ ದೇವೇಗೌಡರು ಎಪ್ಪತ್ತೈದನೇ ಹುಟ್ಟುಹಬ್ಬವನ್ನು ಸಾಧನಹಳ್ಳಿ ಗ್ರಾಮಸ್ಥರೊಂದಿಗೆ ಹಾಗೂ ಜಿ ಟಿ ಡಿ ಬಳಗದ ವತಿಯಿಂದ ವಿಜೃಂಭಣೆಯಿಂದ ಆಚರಿಸಲಾಯಿತು. ಎಪ್ಪತ್ತೈದು ಕೆ ಜಿ ತೂಕದ ಕೇಕ್ ಕತ್ತರಿಸಿ ಬೃಹತ್ ಸೇಬ ಹಾರವನ್ನು ಅವರಿಗೆ ಹಾಕಿ ಅಂಗವಿಕಲರು ಹಾಗೂ ಅಂಧರಿಗೆ ಮತ್ತು ದೀನ ದಲಿತರಿಗೆ ದವಸ ಧಾನ್ಯ ಕಿಟ್ಟನ್ನು ಜಿ ಟಿ ದೇವೇಗೌಡರ ಅಮೃತ ಹಸ್ತದಿಂದ ನೀಡಲಾಯಿತು. ಜಿ ಟಿ ದೇವೇಗೌಡರು ದೀಪ ಬೆಳಗಿಸುವ ಮೂಲಕ ಸ್ಥಳೀಯ ನಿವಾಸಿಗಳಿಗೆ ಮತ್ತು ಆರೋಗ್ಯದ ದೃಷ್ಟಿಯಿಂದ ಸ್ಥಾಪಿಸಲಾದ ನಮ್ಮ ಕ್ಲಿನಿಕ್ ಎಂಬ ನೂತನ ಆಸ್ಪತ್ರೆಯನ್ನು ಉದ್ಘಾಟಿಸಿ ಕಾರ್ಯಾರಂಭ ಮಾಡಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಶಾಸಕರಿಗೆ ಶುಭ ಕೋರಲು ಅನೇಕ ಗಣ್ಯರು, ಅಧಿಕಾರಿಗಳು, ಮೂಲ ನಿವಾಸಿಗಳು, ನಂದಕುಮಾರ್, ಜಿ ಟಿ ಡಿ ಬಳಗದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಶ್ರೀಧರ್ ಅವರ ಸಹಯೋಗದೊಂದಿಗೆ ಹಾಗೂ ಸಾಧನಹಳ್ಳಿ ಜೆ ಡಿ ಎಸ್ ಮುಖಂಡರಾದ ತಮ್ಮಯ್ಯ ರವರು ಹಾಗೂ ಎಚ್ ಜೆ ನಾಗೇಶ್, ಮಂಜು, ಕೆಂಪಣ್ಣ, ಮಧು, ಶಿವು ಹಾಗೂ ನಾಗನಹಳ್ಳಿ ಗ್ರಾಮದ ಜೆ ಡಿ ಎಸ್ ಮುಖಂಡರಾದ ಜಿಲ್ಲಾ ಪರಿಷತ್ ಸದಸ್ಯರಾದ ದಿನೇಶ್ ರವರು ಹಾಗೂ ನಾಗನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಶ್ಮಿ ಅವರು, ಶಂಕರ್ ಅವರು ಹಾಗೂ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಬಸವರಾಜ್ ಅವರು, ಭಾಸ್ಕರ್ ಅವರು ಹಾಗೂ ಬೆಲವತ್ತ ಗ್ರಾಮದ ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಾದ ಲಾಯರ್ ಕುಮಾರಣ್ಣವರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಉಪಾಧ್ಯಕ್ಷನಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ ನಮ್ಮ ಏಕಲವ್ಯ ನಗರ ಗ್ರಾಮದಲ್ಲಿ ಇವತ್ತು ಒಂದು ಹಬ್ಬದ ವಾತಾವರಣ ಅಂತಲೇ ಹೇಳೋಕ್ಕೆ ಒಂದು ಇಷ್ಟಪಡ್ತೀವಿ. ಯಾಕೆ ಅಂತಂದರೆ ಬಡವರ ನೋವು, ಬಡವರ ಕಷ್ಟ, ಬಡವರ ಸ್ಪಂದನೆ ಇಲ್ಲಿ ನಮ್ಮ ಎಲ್ಲ ಭಾಗದಲ್ಲೂ ನೋಡಿದ್ರೆ ನಮ್ಮ ನಾವು ಪುಣ್ಯ ಮಾಡಿದ್ವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಂದರೆ ನಮ್ಮ ಜಿ ಟಿ ದೇವೇಗೌಡರು ಅವರ ಸ್ಪಂದನೆ ಯಾವ ರೀತಿಯಲ್ಲಿ ಅಂತಂದರೆ ಅವ್ರ ಮನೇಲಿ ಯಾರಾದರೂ ಆಗಿರ್ಬೋದು, ಜಿ ಟಿ ದೇವೇಗೌಡರು ಆಗಿರ್ಬೋದು, ಲಲಿತಕ್ಕ ಆಗಿರ್ಬೋದು, ಮಂಜೇಗೌಡರು ಆಗಿರ್ಬೋದು, ಹರೀಶಣ್ಣ ಆಗಿರ್ಬೋದು, ಅವರ ಆಪ್ತ ಸಹಾಯಕರಾಗಿರ್ಬೋದು, ನಮ್ಮ ಕಷ್ಟಕ್ಕೆ ಏನು ಅಂತಂದರೆ ಒಲವಿದೆ.
ನಿಜ ನಿಜ. ನಾಗರತ್ನ ಮಾತಾಡ್ಬಿಟ್ಟು ಬ್ರಾಹ್ಮಣ ಸಮಾಜ
ಮತ್ತು ನಮ್ಮ ಗ್ರಾಮದಲ್ಲಿ ಇವತ್ತೊಂದು ದೇವಸ್ಥಾನ ಒಂದು ವಾರದಲ್ಲೇ ನಮಗೆ ದೇವಸ್ಥಾನ ಬಿಸಿಲಲ್ಲಿ ಬಾಡ್ತಿತ್ತು, ಒಂದೇ ಒಂದು ಇದು ಕೇಳಿದ್ದಕ್ಕೆ ಒಂದು ವಾರದಲ್ಲೇ ಅವರು ಸ್ವಂತ ಖರ್ಚಲ್ಲೇ ಈ ಶೀಟ್ ವ್ಯವಸ್ಥೆ ಅಂತ ನನ್ನ ಜಿ ಟಿ ದೇವೇಗೌಡರ ಕೊಡುಗೆ ಇದೆ.
ಒಬ್ರೇ ಎಲ್ಲ ಸಮುದಾಯನೂ ಐತೆ ಇಲ್ಲಿ, ಎಲ್ಲ ಸಮುದಾಯಗಳು. ಪ್ರಾರಂಭ ಅಲೆಮಾರಿ ಸನಾತನ ಸಮುದಾಯದವರೆಲ್ಲ.
ಹಾಗೆ ನಮಗೆ ಹಾಸ್ಪಿಟ್ಲ್ ಆಗಿರ್ಬೋದು, ಅಂಗನವಾಡಿ ಆಗಿರ್ಬೋದು, ನಮಗೆ ಇಲ್ಲಿ ಕುಡಿಯೋಕ್ಕೆ ಮೂಲಭೂತ ಸೌಲಭ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅದೇ ನಮ್ಮ ಪುಟ್ಟಸ್ವಾಮಿ ಮಾತಾಡ್ಸಿ ಗೌಡ್ರೆ, ಹಂಗೆ ಪುಟ್ಟಸ್ವಾಮಿ ಯಾಕೋ ಮುಗಿಸಿದ್ರು.
ಇದನ್ನು ಸ್ವಚ್ಛತೆ ಆಗಿರ್ಬೋದು, ಯಾವುದೇ ಒಂದು ವಿಧಾನದಲ್ಲೂ ಅವ್ರ ಹತ್ರ ಹೋದರೆ ನಮಗೆ ತುಂಬ ಸ್ಪಂದನೆ ಇದೆ. ಅವರಿಂದ ಅವ್ರು ಇನ್ನೂ ಸ್ಥಾನಮಾನ ಸಿಗಲಿ, ಅವ್ರಿಗೆ ಹಿರಿಯರ ಆಶೀರ್ವಾದ ಇರಲಿ, ಅವ್ರಿಗೆ ಒಳ್ಳೆ ಹೆಚ್ಚಿನ ಸ್ಥಾನ ಸಿಕ್ಕಿ ನಮ್ಮಂಥ ನಿರ್ಗತಿಕರ ಕುಟುಂಬಗಳಿಗೆ ನೆಲೆ ಆಗಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಕಾಲು ಹತ್ತಕ್ಕಾಗಲ್ಲ, ಕಾಲು ಹತ್ತಕ್ಕಾಗಲ್ಲ.
ಅವರ ಕುಟುಂಬಕ್ಕೆ ಶುಭ ಹಾರೈಸ್ತೀನಿ ಸರ್. Thank you.
ಮನಸ್ಸು ಮೃದು ಸ್ವಭಾವದವರು ಅವರು. ನಮ್ಮ ಅಲೆಮಾರಿ ಸಮುದಾಯ ಮತ್ತು ನಮ್ಮ ಹಿಂದುಳಿದ ವರ್ಗದವ್ರು ಕಂಡ್ರೆ ಅಷ್ಟೇ ಕರುಳೋಗೆ ಇದಾಗುತ್ತೆ ಅವ್ರಿಗೆ, ಜಿ ಟಿ ದೇವೇಗೌಡರಿಗೆ. ಯಾಕೆಂದರೆ ನಮ್ಗೆ ಇಲ್ಲಿ ನೀವು ನೋಡಿರ್ಬೋದು, ಮೈಸೂರು ಡಿಸ್ಟಿಕಲ್ಲಿ ಎಷ್ಟೋ ಸ್ಲಮ್ಗಳಿದೆ. ನಮ್ಮ ಸ್ಲಮ್ಮು ಎಲ್ಲಕ್ಕಿಂತ ಹೆಚ್ಚಾಗಿ ಒಂದು ಕೈ ಮೇಲಿದೆ. ಯಾಕೆಂದರೆ ಅದು ಜಿ ಟಿ ದೇವೇಗೌಡರ ಶ್ರಮ ಇದೆ. ಯಾಕೆಂದರೆ ಈ ಸ್ಲಮ್ನಲ್ಲಿ ಕೂಡ ಒಂದು ನಮ್ಮ ಕ್ಲಿನಿಕ್ ಅಂತ ಆಸ್ಪತ್ರೆ ಮಾಡಿಕೊಟ್ಟಿದ್ದಾರೆ. ಹಾಗೂ ಮತ್ತು ನಮ್ಮ ಊರಿನಲ್ಲಿ ವೃದ್ಧಾಪ್ಯ ವೇತನ ಇರ್ಬೋದು, ವಿಧವೆ ವೇತನ ಇರ್ಬೋದು, ಮತ್ತು ದೇವಸ್ಥಾನಗಳಾಗಿರ್ಬೋದು, ಮತ್ತು ನೊಂದು ಹೋಗ ಹೋಗುವಂಥ ಮನೆಗಳಿಗೆ ಸ್ಪಂದನೆ ಕೂಡ ಅವ್ರದ್ದು ಮತ್ತು ಅವ್ರ ಕುಟುಂಬದವ್ರದ್ದು, ಹರೀಶಣ್ಣವ್ರದ್ದು ಕೂಡ ಎಲ್ಲರದ್ದು ಹೆಚ್ಚಾಗಿದೆ.
ಅವರು. ಹಾಗಾಗಿ ನಾವು ಜಿ ಟಿ ದೇವೇಗೌಡರಿಗೆ ಈ ಸಂದರ್ಭದಲ್ಲಿ ಒಂದು ಆಪಲಾರ ಹಾಕಿ ಅವ್ರಿಗೆ ಕೃತಜ್ಞತೆ ಸಲ್ಲಿಸಲುವಾಗಿ ಅವ್ರಿಗೆ ಎಪ್ಪತ್ತೈದು ವರ್ಷಕ್ಕೆ ಎಪ್ಪತ್ತೈದು ಕೆ ಜಿ ಕೇಕೆ ಕಟ್ ಮಾಡಿದ್ವಿ ನಾವು, ನಮ್ಮ ಸಾಧನಹಳ್ಳಿ ಗ್ರಾಮಸ್ಥರು ಎಲ್ಲ ಸೇರಿ. ಇದೊಂದು ಸಂದರ್ಭದಲ್ಲಿ ನೋಡಿ ನೀವು ನೋಡ್ತಿರ್ಬೋದು, ನೂರೈವತ್ತು ಜನಕ್ಕೆ ರೇಷನ್ ಕಿಟ್ ಇರ್ಬೋದು, ಎಲ್ಲ ಅವ್ರು ಮಾಡ್ತಿರೋದಂಥದ್ದು ಅಂಗವಿಕಲರಿಗೆ, ವಯಸ್ಸಾಗಿರುವಂಥವ್ರಿಗೆ, ವೃದ್ಧರಿಗೆ ಎಲ್ಲರಿಗೂ ಕೂಡ ದೇವರು ಅವ್ರಿಗೆ ಆಯುಷು ಆರೋಗ್ಯ ಕೊಟ್ಟು ಹೆಚ್ಚು ಮುಂದಿನ ದಿನಗಳಲ್ಲಿ ಒಳ್ಳೆ ಸ್ಥಾನಮಾನಗಳು ಕೊಟ್ಟು ಅವ್ರಿಗೆ ದೇವರು ಆರೋಗ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ ನಾನು. ಶ್ರೀಧರ್ ಅಂತ, ಜಿ ಟಿ ದೇವೇಗೌಡರ ಅಭಿಮಾನಿ ಬಳಗದ ಅಧ್ಯಕ್ಷರು, ಏಕಲವ್ಯ ನಗರ.
ಬಂದ್ಬಿಡಿ ಸರ್ ನಿಮ್ಮ.
ರಿಂಗ್ ರೋಡಲ್ಲಿ ಲಾರಿ ಹರಿದ್ಬಿಟ್ಟಿರ್ತದೆ. ಇದು ಎಂತ ಘಟನೆ ಅಂದ್ರೆ ಇವನು ಬದುಕಿ ಉಳಿದಿರೋದೇ ಅತಿ ಒಂದು ದೊಡ್ಡ ವಿಸ್ಮಯ ಇದು ಒಂದು. ಯಾಕೆಂದ್ರೆ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಆಗೋದೇ ಇಲ್ಲ ಅಂದ್ಬಿಡ್ತಾರೆ. ಇವನ್ನ ಕರ್ಕೊಂಡೋಗಿ ದಿನೇಶ್ ಮತ್ತೆ ನಂದವರೆಲ್ಲ ಕರ್ಕೊಂಡೋಗಿ ಮೋರಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತಾರೆ. ಇಮಿಡಿಯೇಟ್ಲಿ ನಮ್ಮ ಜಿ ಟಿ ದೇವೇಗೌಡರು ಸಾಹೇಬ್ರಿಗೆ ಹೋಗಿ ಹೇಳ್ತೀವಿ ನಾವು, ಹಿಂಗ್ ಹಿಂಗಾಗಿದೆ ನಮ್ಮ ಹುಡುಗಂಗೆ, ಟ್ರೀಟ್ಮೆಂಟ್ ಚೆನ್ನಾಗಿ ಮಾಡ್ತಾ ಇಲ್ಲ, ಮತ್ತೆ ಅವ್ನಿಗೆ ಹಣಕಾಸಿನ ಸಮಸ್ಯೆನೂ ಕೂಡ ಇರ್ತದೆ ಅಂತ. ಖುದ್ದಾಗಿ ಮೋರಿ ಆಸ್ಪತ್ರೆಗೆ ಬಂದು ವಿಸಿಟ್ ಮಾಡಿ ಡಾಕ್ಟ್ರಿಗೆ ನನ್ನ ಮಗನ್ ತರ ಅವನು, ಅವನ್ಗೆ ಒಳ್ಳೆ ಟ್ರೀಟ್ಮೆಂಟ್ ಮಾಡಿ ಅಂತ ಹೇಳಿ ಒಂದು ಧನ ಸಹಾಯನೂ ಕೂಡ ನಮ್ಮ ಜಿ ಟಿ ದೇವೇಗೌಡರು ಸಾಹೇಬ್ರು ಮಾಡ್ತಾರೆ. ನಮ್ಮ ಏಕಲವ್ಯ ಋಣನ ಮಾತ್ರ ನಾವು ಜೀವನದಲ್ಲಿ ಅವ್ರದ್ದು ಮರೆಯಕ್ ಆಗಲ್ಲ ಅಂತ ಒಂದು ಘಟನೆ ಮಾಡಿ ಇವತ್ತು ನಿಮ್ ಮುಂದೆ ನಿಲ್ಸಿದ್ದಾರೆ ನಮ್ಮ ಹುಡುಗನ್ ಪ್ರವೀಣನ್ನ.
ಮಾಡಿ ಪ್ರತಿಯೊಂದು ನಮ್ಗೆ ಸವಲತ್ತು ಏನೇನ್ ಬೇಕು ಪ್ರತಿಯೊಂದು ಮಾಡ್ಕೊಟ್ಟಿದ್ದಾರೆ.
ಅಂದ್ರೆ ಎಲ್ಲಕ್ಕೂ ಸ್ಪಂದಿಸ್ತಾರೆ.
ಎಲ್ಲದಕ್ಕೂ ಸ್ಪಂದಿಸ್ತಾರೆ.
ಹುಟ್ಟುಹಬ್ಬ ಇವತ್ತು ಬರೋ ವಿಶ್ವ.
ಹುಟ್ಟುಹಬ್ಬದ ಶುಭಾಶಯಗಳು ಜಿ ಟಿ ದೇವೇಗೌಡರು ಅಪ್ಪಾಜಿ ಅವ್ರಿಗೆ.